ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೋರ್ವ ಭ್ರಷ್ಟ ರಾಜಕಾರಣಿಗೆ ಇದೀಗ ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೋರ್ವ ಭ್ರಷ್ಟ ರಾಜಕಾರಣಿ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಶಾಸಕ ಸ್ಥಾನವನ್ನ ಕಳ್ಕೊಳ್ಳುವಂತ ಸ್ಥಿತಿಗೆ ಬಂದಿದ್ದಾರೆ. ಜೊತೆಗೆ ಅಪರಾಧಿ ಅಂತ ಹೇಳಿ ಕೋರ್ಟ್ ಬಹಳ ಸ್ಪಷ್ಟವಾದಂತ ತೀರ್ಪನ್ನ ಕೊಟ್ಟಿದೆ. ನಾನು ನೇರ ನೇರವಾಗಿ ಈ ವ್ಯಕ್ತಿಗೆ ಯಾಕೆ ಭ್ರಷ್ಟ ಅಂತ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿಯವರೆಗೆ ಈ ವ್ಯಕ್ತಿಯ ಮೇಲೆ ಕೇವಲ ಆರೋಪಗಳಿತ್ತು ಅಥವಾ ಆರೋಪಿ ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ. ಆದ್ರೆ ಇವತ್ತು ಕೋರ್ಟ್ ಬಹಳ ಸ್ಪಷ್ಟವಾಗಿ ಅಪರಾಧಿ ಅಂತ ಹೇಳಿ ತೀರ್ಪನ್ನ ಕೊಟ್ಟಿದೆ. ಕೇವಲ ತೀರ್ಪನ್ನ ಕೊಟ್ಟಿರೋದು ಮಾತ್ರ ಅಲ್ಲ, ಕೋರ್ಟ್ ಹಾಲ್ನಲ್ಲಿ ಈ ವ್ಯಕ್ತಿಯನ್ನ ಜಡ್ಜ್ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಂದು ಹಂತಕ್ಕೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸೋದಿಕ್ಕೆ ನೀವು ಎಲ್ಲ ರೀತಿಯಲ್ಲೂ ಕೂಡ ಅರ್ಹರಿದ್ದೀರಿ ಎನ್ನುವ ರೀತಿಯಲ್ಲಿ ಜಡ್ಜ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅರೆಕ್ಷಣ ಜಡ್ಜ್ ಆ ಮಾತಿನಿಂದ ಈ ವ್ಯಕ್ತಿ ಕೋರ್ಟ್ ಹಾಲಲ್ಲಿ ತಬ್ಬಿಬ್ಬಾಗುವಂತ ಪರಿಸ್ಥಿತಿ ಕೂಡ ಎದುರಾಯಿತು. ನಾನಿದೀಗ ಮಾತಾಡೋದಕ್ಕೆ ಹೊರಟಿರೋದು ಹಾಲಿ ಶಾಸಕರಾಗಿದ್ದಂತ, ಕೊಪ್ಪಳದ ಗಂಗಾವತಿಯ ಶಾಸಕರಾಗಿದ್ದಂತ ಜನಾರ್ದನ ರೆಡ್ಡಿಗೆ ಸಂಬಂಧಪಟ್ಟ ಹಾಗೆ. ಓಬಳಾಪುರ ಮೈನಿಂಗ್ ಕೇಸ್ನಲ್ಲಿ ಜನಾರ್ದನ ರೆಡ್ಡಿ ಅಪರಾಧಿ ಅಂತ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಕೇವಲ ಅಪರಾಧಿ ಮಾತ್ರ ಅಲ್ಲ, ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಇದೀಗ ವಿಧಿಸಲಾಗಿದೆ. ಹಾಗಾದ್ರೆ ಏನಿದು ಓಬಳಾಪುರ ಮೈನಿಂಗ್ ಕೇಸ್? janardhan reddy ಮುಂದೆ ಇರುವಂತಹ ಆಯ್ಕೆಗಳು ಏನು? ಮುಂದೇನಾದ್ರೂ ಈ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ? ಶಾಸಕ ಸ್ಥಾನವನ್ನ ಕಂಪ್ಲೀಟ್ ಆಗಿ ಕಳ್ಕೊಂಡು ಬಿಡ್ತಾರಾ ಅಥವಾ ಅದರಲ್ಲೂ ಏನಾದ್ರೂ ಒಂದಷ್ಟು ಅವಕಾಶಗಳಿದ್ದಾವ? ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನೀಟಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹಿಂದಿನಿಂದಲೂ ಕೂಡ janardhan reddy ಮೇಲೆ ಸಾಕಷ್ಟು ಆರೋಪಗಳೆಲ್ಲವೂ ಕೂಡ ಇತ್ತು. janardhan reddy ಓರ್ವ ಸಾಮಾನ್ಯ ವ್ಯಕ್ತಿ, ಓರ್ವ ಕಾನ್ಸ್ಟೇಬಲ್ ಮಗ, ಯಾವ ಹಂತಕ್ಕೆ ಬೆಳೆದು ನಿಂತಿದ್ರು ಅಂದ್ರೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ವಿ, janardhan reddy ಆಸ್ತಿ ಮೂವತ್ ಸಾವಿರ ಕೋಟಿ ಅಂತೆ, ನಲವತ್ ಸಾವಿರ ಕೋಟಿ ಅಂತೆ ಅಂತ ಹೇಳಿ. ಅದ್ಯಾವುದು ಕೂಡ ಪುಕ್ಕಟೆ ಬಂದಿಲ್ಲ. ರಾಜ್ಯದ ಸಂಪತ್ತನ್ನ ಹೇಗೆ ಹೇಗೆ ದೋಚೋದಿಕ್ಕೆ ಸಾಧ್ಯವೋ ಆ ರೀತಿಯಾಗಿ ದೋಚುವಂತ ಕೆಲಸವನ್ನ ಮಾಡಿದ್ರು. ಈ ದೋಚುವ ಮೂಲಕ ತನ್ನ ಸಂಪತ್ತನ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ರು. ಇದರಿಂದ ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಮಾಡುವಂತ ಕೆಲಸವನ್ನ janardhan reddy ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಹದಿನಾರು ವರ್ಷಗಳಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಏಳು ಬೀಳುಗಳು ಅಂತದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಹದಿನಾರು ವರ್ಷದ ಬಳಿಕ ಇದೀಗ ಅಂತಿಮವಾದಂತ ತೀರ್ಪು ಪ್ರಕಟ ಆಗಿದೆ. ಜನಾರ್ದನ್ ರೆಡ್ಡಿಯ ಜೊತೆಗೆ ಇನ್ನೂ ನಾಲ್ಕು ಮಂದಿ, ಒಟ್ಟಾರೆಯಾಗಿ ಐದು ಮಂದಿಗೆ ಇದೀಗ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಇನ್ನೇನು ಕೆಲವೇ ಹೊತ್ತಲ್ಲಿ janardhan reddy ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಈಗ ಪ್ರಕರಣದ ಹಿನ್ನೆಲೆಯಿಂದ ಒಂದೊಂದಾಗಿ ಶುರು ಮಾಡ್ತಾ ಹೋಗ್ತೀರಿ. ಅತ್ಯಂತ ಸರಳವಾಗಿ ವಿವರಿಸ್ತೀನಿ, ಅದನ್ನ ನೀಟಾಗಿ ಅರ್ಥ ಮಾಡ್ಕೊಳ್ತಾ ಹೋಗಿ. ಮುಂದುಗಡೆ ಜನಾರ್ದನ ರೆಡ್ಡಿ ರಾಜ್ಯದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದ ಹಾಗೆ ಈ ಗಣಿಗಾರಿಕೆಯನ್ನ ಆರಂಭಿಸಿ ಬಿಡ್ತಾರೆ ಒಂದಷ್ಟು ಜನರನ್ನ ಸೇರಿಸಿಕೊಂಡು. ಆ ಸಂದರ್ಭದಲ್ಲಿ janardhan reddy ಗಣಿಗಾರಿಕೆಗೋಸ್ಕರ ಅರ್ಜಿಯನ್ನ ಸಲ್ಲಿಸಿದಂತ ಸಂದರ್ಭದಲ್ಲಿ ಕರ್ನಾಟಕ ಹಾಗೆ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ ಓಬಳಾಪುರಂ ಬೆಟ್ಟ, ಅದೇ ರೀತಿಯಾಗಿ ಹಿರೇಹಾಳ ಎನ್ನುವಂತ ಪ್ರದೇಶ, ಅಲ್ಲಿ ಹೆಕ್ಟೇರ್ ಗಟ್ಟಲೆ ಜಮೀನನ್ನ ಗಣಿಗಾರಿಕೆಗೋಸ್ಕರ ಜನಾರ್ದನ್ ರೆಡ್ಡಿಗೆ ಕೊಡಲಾಗುತ್ತೆ. ಜನಾರ್ದನ್ ರೆಡ್ಡಿಗೆ ಗಣಿಗಾರಿಕೆಗೋಸ್ಕರ ಆಗ ಅನುಮತಿಯನ್ನ ಕೊಡುವಂತ ಸಂದರ್ಭದಲ್ಲಿ ಏನೇನ್ ನಿಯಮ ಇದೆ ಅದೆಲ್ಲವನ್ನು ಕೂಡ ಗಾಳಿಗೆ ತೂರಲಾಗಿತ್ತು. ಅದರಲ್ಲಿ ಎಲ್ಲಾ ಅಧಿಕಾರಿಗಳು ಕೂಡ ಇನ್ವಾಲ್ವ್ ಆಗಿಬಿಟ್ಟಿದ್ರು. ಸಾಕಷ್ಟು ಮಂದಿ ಅರ್ಜಿಯನ್ನ ಹಾಕಿದ್ರು ಕೂಡ ಅದೆಲ್ಲವನ್ನು ಕೂಡ ತಿರಸ್ಕರಿಸಿ ಇಲ್ಲೀಗಲ್ ಆಗಿ ಅಥವಾ ಅಕ್ರಮವಾಗಿ ಜನಾರ್ದನ್ ರೆಡ್ಡಿಗೆ ಆ ಸಂದರ್ಭದಲ್ಲಿ ಗಣಿಗಾರಿಕೆಗೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. janardhan reddy ಮೇಲೆ ಇದ್ದಂತ ಮೊದಲ ಆರೋಪ ಅಂದ್ರೆ ಈ ರೀತಿಯಾಗಿ ಅಕ್ರಮವಾಗಿ ಗಣಿಗಾರಿಕೆಗೆ ಅವಕಾಶವನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಿ. ಅದಾದ ಬಳಿಕ ಓಕೆ, ಗಣಿಗಾರಿಕೆಗೆ janardhan reddy ಅವಕಾಶವನ್ನ ಪಡೆದುಕೊಂಡ್ರು. ಓಬಳಾಪುರಂ ಮೈನಿಂಗ್ ಕಂಪನಿಯಲ್ಲಿ ಗಣಿಗಾರಿಕೆಯನ್ನು ನಡೆಸೋದಕ್ಕೆ ಶುರುವಾಯಿತು. ಆರಂಭದಲ್ಲಿ ಆ ನಿಯಮ ಏನಿತ್ತು ಅದೇ ಪ್ರಕಾರವಾಗಿ janardhan reddy ಗಣಿಗಾರಿಕೆಯನ್ನ ಆರಂಭಿಸಿದ್ರು. ಬರ್ತಾ ಬರ್ತಾ ಜನಾರ್ದನ್ ರೆಡ್ಡಿಗೆ ಆಸೆ ಜಾಸ್ತಿ ಆಗೋದಿಕ್ಕೆ ಶುರುವಾಯಿತು, ಸಂಪತ್ತಿನ ಮೋಹವೂ ಕೂಡ ಆರಂಭ ಆಯ್ತು. ಆಗ janardhan reddy ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಗಣಿಗಾರಿಕೆಗೆ ಎಷ್ಟು ಪ್ರದೇಶದಲ್ಲಿ ಅನುಮತಿಯನ್ನ ಕೊಟ್ಟಿದ್ರೋ ಅದೆಲ್ಲವನ್ನು ಕೂಡ ಮೀರಿ ಗಾಳಿಗೆ ತೂರಿ ಬೇಕಾಬಿಟ್ಟಿಯಾಗಿ ಭೂಮಿಯ ಒಡಲನ್ನ ಬಗೆಯುವಂತ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕಾಡೆಲ್ಲವನ್ನು ಕೂಡ ಸರ್ವನಾಶ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಮನಸ್ಸಿಗೆ ಬಂದ ಹಾಗೆ ಸಂಪತ್ತನ್ನ ದೋಚುವಂತ ಕೆಲಸ, ಎಲ್ಲೆಲ್ಲಿ ಎಕ್ಸ್ಟ್ರಾ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಸಾಧ್ಯವೋ ಆ ರೀತಿಯ ಗಣಿಗಾರಿಕೆಯನ್ನ janardhan reddy ಮಾಡ್ಕೊಂಡು ಹೋಗ್ಬಿಡ್ತಾರೆ. ಎಲ್ಲಿಯವರೆಗೆ ಅಂದ್ರೆ ಬೆಟ್ಟದ ಮೇಲಿದ್ದಂತ ಒಂದು ದೇವಸ್ಥಾನವನ್ನು ಕೂಡ ಧ್ವಂಸಗೊಳಿಸಿದಂತ ಆರೋಪ ಕೇಳಿ ಬರುತ್ತೆ. ಅಂದ್ರೆ ದೇವಸ್ಥಾನ ಮತ್ತೊಂದು ಮಗದೊಂದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಟ್ಟಲ್ಲಿ ನಂಗೆ ಭೂಮಿ ಬೇಕು, ಭೂಮಿಯ ಒಳಗಡೆ ಇದ್ದಂತ ಆ ಗಣಿಯನ್ನ ಹೊರತೆಗಿಬೇಕು ಎನ್ನುವಂತ ಆ ಅತಿ ಆಸೆ ಅಥವಾ ಸಂಪತ್ತಿನ ಬಗ್ಗೆ ಇದ್ದಂತ ವಿಪರೀತವಾದಂತ ಮೋಹ ಇಷ್ಟ ಆಯ್ತು. ಈಗ ಹೋಗ್ತಾ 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 janardhan reddy ಆಸೆ ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ ಈ ಆಂಧ್ರ ಮತ್ತೆ ಕರ್ನಾಟಕದ ಗಡಿಯನ್ನೇ ಗುರುತಿಸಲು ಸಾಧ್ಯ ಆಗದಂತ ಪರಿಸ್ಥಿತಿಗೆ ತಂದು ಬಿಡ್ತಾರೆ. ಅಂದ್ರೆ ಆ ಗಡಿಯನ್ನೇ ಒತ್ತುವರಿ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಗಡಿಯನ್ನೇ ಬದಲಿಸುವಂತ ಕೆಲಸ. ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿಗೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಬೆಂಬಲ ಅದೆಲ್ಲವೂ ಕೂಡ ಇರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಎಂಟರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಅದರಲ್ಲಿ janardhan reddy ಪ್ರಮುಖವಾದಂತ ಪಾತ್ರವನ್ನು ಕೂಡ ವಹಿಸಿರ್ತಾರೆ. ಆಗ ಜನಾರ್ದನ್ ರೆಡ್ಡಿಯ ವಿರುದ್ಧ ಒಂದಷ್ಟು ಹೋರಾಟ ಎಲ್ಲವೂ ಕೂಡ ಆರಂಭ ಆಗತ್ತೆ. ಒಂದು ಅಕ್ರಮವಾಗಿ ಈ ರೀತಿಯಾಗಿ ಗಣಿಗಾರಿಕೆಗೆ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ ಅಂತ, ಮತ್ತೊಂದು ಎಷ್ಟು ನಿಗದಿಪಡಿಸಿದ್ರು ಅದನ್ನ ಮೀರಿ ಗಣಿಗಾರಿಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ, ಮತ್ತೊಂದು ವನ್ಯ ಸಂಪತ್ತನ್ನ ನಾಶ, ಕಾಡಿನ ನಾಶ, ಅಧಿಕಾರಿಗಳ ಲಂಚ, ಈ ರೀತಿಯಾಗಿ ಸಾಕಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬರುತ್ತೆ. ಸಾಮಾಜಿಕ ಹೋರಾಟಗಾರರಾಗಿರುವಂತೆ ಎಸ್ ಆರ್ ಹಿರೇಮಠ ಸೇರಿದಂತೆ ಸಾಕಷ್ಟು ಮಂದಿ janardhan reddy ವಿರುದ್ಧ ಹೋರಾಟವನ್ನ ಆರಂಭಿಸ್ತಾರೆ. janardhan ರೆಡ್ಡಿಯ ಒಂದೊಂದೇ ವಿಚಾರಗಳೆಲ್ಲವೂ ಕೂಡ ಬಯಲಿಗೆ ಬರೋದಕ್ಕೆ ಶುರುವಾಗುತ್ತೆ. ಆದ್ರೆ ಆಗ ಮುಖ್ಯಮಂತ್ರಿಗಳಾಗಿ ರಾಜ್ಯದಲ್ಲಿ ಯಡಿಯೂರಪ್ಪನವರಿದ್ರು, ಆಂಧ್ರದಲ್ಲಿ ವೈ ಎಸ್ ಆರ್ ಪಕ್ಷದ ರಾಜಶೇಖರ್ ರೆಡ್ಡಿ ಇದ್ರು. ಇಬ್ಬರೂ ಕೂಡ ಜನಾರ್ದನ್ ರೆಡ್ಡಿಗೆ ಬಹಳ ಆತ್ಮೀಯರಾದಂತ ಕಾರಣಕ್ಕಾಗಿ ಜನಾರ್ದನ್ ರೆಡ್ಡಿಯನ್ನ ಆರಂಭದಲ್ಲಿ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಯಾವಾಗ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಬರೋದಕ್ಕೆ ಶುರುವಾಗುತ್ತೋ, ಯಾವಾಗ ಯಡಿಯೂರಪ್ಪನವರು janardhan reddy ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರೋದಕ್ಕೆ ಶುರುವಾಗುತ್ತೋ, ಯಡಿಯೂರಪ್ಪನವರಿಗೆ ಸಹಜವಾಗಿ ಒತ್ತಡ ಜಾಸ್ತಿ ಆಗತ್ತೆ. ಹೀಗಾಗಿ ಸಿಬಿಐ ತನಿಖೆಗೆ ಅನುಮತಿಯನ್ನ ಕೊಡ್ತಾರೆ. ಎರಡು ಸಾವಿರದ ಒಂಬತ್ತರ ಸಂದರ್ಭದಲ್ಲಿ ಮೊದಲು ಸಿಬಿಐ ಅಧಿಕಾರಿಗಳು ದೂರನ್ನ ದಾಖಲಿಸಿಕೊಂಡು ಅಂದ್ರಿಂದ ವಿಚಾರಣೆ ಅಂತದೆಲ್ಲವೂ ಕೂಡ ಆರಂಭ ಆಗುತ್ತೆ. ಇದರ ನಡುವೆ ಲೋಕಾಯುಕ್ತ ತನಿಖೆಯೂ ಕೂಡ ವಹಿಸಲಾಗುತ್ತೆ.
ಆಗ ಸಂತೋಷ್ ಹೆಗಡೆ ಒಂದು ವಿಸ್ತೃತವಾದಂತ ವರದಿಯನ್ನ ಕೊಡ್ತಾರೆ. ಅದರಲ್ಲಿ ಯಾವ್ಯಾವ ರೀತಿಯಾಗಿ ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದಿದ್ದಾರೆ, ದೋಚಿದ್ದಾರೆ, ಎಂತಹ ಮಹಾಭ್ರಷ್ಟ ಈತ ಅನ್ನೋದನ್ನ ವರದಿಯಲ್ಲಿ ಕಂಪ್ಲೀಟ್ ಆಗಿ ಎಲ್ಲವನ್ನೂ ಕೂಡ ಮೆನ್ಷನ್ ಮಾಡ್ತಾ ಹೋಗ್ತಾರೆ ಸಂತೋಷ್ ಹೆಗಡೆ. ಇದು ಕೂಡ ಸಿಬಿಐ ತನಿಖೆಗೆ ಒಂದು ರೀತಿಯಲ್ಲಿ ಸಹಾಯ ಆಯಿತು, ಅಥವಾ ಸಿಬಿಐ ತನಿಖೆಗೆ ಒಂದು ರೀತಿಯಲ್ಲಿ ಪ್ಲಸ್ ಆಗೋದಕ್ಕೆ ಶುರುವಾಯಿತು. ಹೀಗಾಗಿ ಆ ವರದಿಯ ಆಧಾರದ ಮೇಲೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಾರ್ದನ್ ರೆಡ್ಡಿಯನ್ನ ಬಂಧಿಸಲಾಗುತ್ತೆ. ಹೇಗೆ ಬಂಧಿಸಿದ್ರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಅತ್ಯಂತ ಗೌಪ್ಯವಾಗಿ, ಯಾರಿಗೂ ಕೂಡ ಬಿಟ್ಟು ಗುಟ್ಟನ್ನ ಬಿಟ್ಟು ಕೊಡದ ರೀತಿಯಲ್ಲಿ. ಯಾಕಂದ್ರೆ ಎಲ್ಲರೂ ಕರಪ್ಟ್ ಆಗುವಂತವ್ರೆ ನಮ್ಮಲ್ಲಿ. ಪೊಲೀಸ್ ಇಲಾಖೆಗೆ ಏನಾದ್ರೂ ಮಾಹಿತಿ ಬಂತು ಅಂದ್ರೆ ಅವ್ರು ಯಾರಾದ್ರೂ ಅವರಿಗೆ ಮಾಹಿತಿಯನ್ನ ತಿಳಿಸಿ ಏನಾದ್ರೂ ಮಾಡುವಂತ ಸಾಧ್ಯತೆ ಇತ್ತು. ಹೀಗಾಗಿ ಸಿಬಿಐ ಅಧಿಕಾರಿಗಳು ಅತ್ಯಂತ ಗೌಪ್ಯವಾಗಿ ಬೆಳಗ್ಗೆ ಮುಂಚೆ ಹೋಗಿ janardhan reddy ಮನೆಯ ಬಾಗಿಲನ್ನ ತಡ್ತಾರೆ. ಅಂತಿಮವಾಗಿ janardhan reddy ಸೇರಿದಂತೆ ಒಂದಷ್ಟು ಮಂದಿಯನ್ನ ಅರೆಸ್ಟ್ ಮಾಡಲಾಗುತ್ತೆ. ಎರಡ್ ಸಾವಿರದ ಹದಿನೈದರವರೆಗೆ janardhan reddy ಚಂಚಲಗುಡ್ಡ ಜೈಲ್, ಅದೇ ರೀತಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಜನಾರ್ದನ್ ರೆಡ್ಡಿಗೆ ಬೇಲ್ ಸಿಗುತ್ತೆ. ಆದ್ರೆ ಆಗ ಇನ್ನೊಂದು ಆರೋಪ ಕೇಳಿ ಬರುತ್ತೆ, ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಆಗ ಲಂಚದ ಆಮಿಷವನ್ನ ಒಡ್ಡಿದಂತ ಆರೋಪ. ನೋಡಿ, janardhan reddy ಇವತ್ತು ಬಿಜೆಪಿ ಪಕ್ಷದಲ್ಲಿ ಇದ್ದಾರೆ ಅಥವಾ ಬಿಜೆಪಿ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಅಂತಹ ವ್ಯಕ್ತಿಯ ವಿರುದ್ಧ ಬಂದಂತ ಆರೋಪಗಳು ಇದೆಲ್ಲವೂ ಕೂಡ. ಒಟ್ಟಾರೆಯಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಬೇಲ್ ಸಿಗುತ್ತೆ. ಬೇಲ್ ಸಿಕ್ಕಾಗ ಒಂದು ಷರತ್ತನ್ನು ವಿಧಿಸಲಾಗಿರುತ್ತೆ, ಬಳ್ಳಾರಿಗೆ ಎಂಟ್ರಿ ಕೊಡಬಾರ್ದು ಅಂತ ಹೇಳಿ. ಹೀಗಾಗಿ ಬಳ್ಳಾರಿಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕಳೆದ ಚುನಾವಣೆಯಲ್ಲಿ ತಮ್ಮದೇ ಆದಂತ ಒಂದು ಪಕ್ಷವನ್ನ ಕಟ್ತಾರೆ, ತನ್ನ ಪತ್ನಿಯನ್ನ ಬಳ್ಳಾರಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡುವ ರೀತಿಯಲ್ಲಿ ಮಾಡ್ತಾರೆ. ಇವರು ತಮ್ಮದೇ ಆ ಪ್ರಾದೇಶಿಕ ಪಕ್ಷದ ಮೂಲಕ ಗಂಗಾವತಿಯ ಸ್ಪರ್ಧೆಯನ್ನ ಮಾಡಿ ಶಾಸಕರಾಗಿ ಆಯ್ಕೆ ಆಗ್ತಾರೆ, ಗೆಲುವನ್ನ ಸಾಧಿಸ್ತಾರೆ. ಶಾಸಕನಾಗಿ ಒಂದಷ್ಟು ದಿನಗಳ ಆದ ನಂತರ ಬಿಜೆಪಿಗೆ ಬೆಂಬಲವನ್ನ ಕೊಡ್ತಾರೆ. ನಾನು ತಿನ್ನೋದಿಲ್ಲ, ಬೇರೆಯವರಿಗೂ ತಿನ್ನೋದಿಕ್ಕೆ ಬಿಡೋದಿಲ್ಲ ಎನ್ನುವಂತ ಭಾಷಣ ಮಾಡುವಂತವರು ಅವರನ್ನ ತಮ್ಮ ಪಕ್ಷಕ್ಕೆ ಬೆಂಬಲ ಕೊಡುವ ರೀತಿಯಲ್ಲಿ ಮಾಡಿಸ್ಕೊಂಡು ಬಿಡ್ತಾರೆ. ಏನು ಎತ್ತಾರೆ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿರುತ್ತೆ. ಇದು ನಮ್ಮೆಲ್ಲರ ವ್ಯವಸ್ಥೆ. ಒಟ್ಟಾರೆಯಾಗಿ janardhan reddy ಬಿಜೆಪಿಗೆ ಬೆಂಬಲವನ್ನ ಕೊಡ್ತಾರೆ. ಜನಾರ್ದನ್ ರೆಡ್ಡಿಯ ಲೆಕ್ಕಾಚಾರ ಏನಾಗಿತ್ತು ಅಂದ್ರೆ, ಈಗ ಸಿಬಿಐ ತನಿಖೆಯ ಮೇಲೆ ಏನಾದ್ರೂ ಪ್ರಭಾವ ಬೀರಬಹುದು, ಇದೇನಾದ್ರೂ ಮಾಡಬಹುದು, ಪ್ರಕರಣದಿಂದ ಹೊರಗಡೆ ಬರಬಹುದು, ಈ ರೀತಿಯಾಗಿ ಯೋಚನೆ ಮಾಡಿದ್ರು ಅಂತ ಕಾಣುತ್ತೆ. ಆದ್ರೆ janardhan reddy ಬಿಜೆಪಿಗೆ ಬೆಂಬಲ ಕೊಡುವಷ್ಟರಲ್ಲಿ ಸಿಬಿಐ ತನಿಖೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಇನ್ನೇನು ತೀರ್ಪು ಬರೋದು ಮಾತ್ರ ಬಾಕಿ ಇದೆ ಎನ್ನುವಂತ ಪರಿಸ್ಥಿತಿಗೆ ಬಂದಿರುತ್ತೆ. ಅಂತಿಮವಾಗಿ ಇವತ್ತು ಹೈದರಾಬಾದ್ನ ನಾಂಪಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಓಬಳಾಪುರ ಮೈನಿಂಗ್ ಕೇಸ್ನಲ್ಲಿ janardhan reddy ಎ ಟು ಆರೋಪಿ ಈಗ ಅಪರಾಧಿ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಹಾಗೆ ಅವರ ಸಂಬಂಧಿ ಆಗಿರುವಂತಹ ಶ್ರೀನಿವಾಸ ರೆಡ್ಡಿ ಎ ಒನ್ ಆರೋಪಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಒಟ್ಟಾರೆಯಾಗಿ ಐದು ಮಂದಿ ಏಳು ವರ್ಷಗಳ ಕಾಲ ಇದೀಗ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಸ್ವಲ್ಪ ಹೊತ್ತಿಗೆ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಅರೆಸ್ಟ್ ಆಗಲೇಬೇಕು, ಬೇರೆ ಯಾವುದೇ ಆಪ್ಷನ್ ಇಲ್ಲ. ಅರೆಸ್ಟ್ ಆಗದೆ ಬೇಲ್ ಗೀಲ್ ಅಂತದ್ದೇನೂ ಕೂಡ ಆಗೋದಿಕ್ಕೆ ಸಾಧ್ಯ ಇಲ್ಲ. ಕೋರ್ಟ್ನಲ್ಲಿ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯ್ತು. janardhan reddy ಕೊನೆಯದಾಗಿ ಮಾತಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರು, ಏನಾದ್ರೂ ಕೇಳ್ಕೊಳ್ತೀರಾ ನೀವು ಅಂತ ಹೇಳಿ. ಆಗ janardhan reddy ಹೇಳ್ತಾರೆ, ನಾನು ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೇನೆ, ನನ್ನನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ ಜನ, ನಾನು ಬೇರೆ ರೀತಿಯಲ್ಲಿ ಜನರ ನಡುವೆ ಗುರುತಿಸಿಕೊಂಡಿದ್ದೇನೆ, ಜೊತೆಗೆ ಹಿಂದೆ ನಾಲ್ಕು ವರ್ಷ ಜೈಲಲ್ಲಿ ಶಿಕ್ಷೆಯನ್ನು ಕೂಡ ವಿಧಿಸಿದ್ದೆ, ಅನುಭವಿಸಿದ್ದೇನೆ, ಹೀಗಾಗಿ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಜಡ್ಜ್ಗೆ ವಿಪರೀತ ಸಿಟ್ಟು ಬಂದು ಬಿಡುತ್ತೆ. ಸಿಟ್ಟು ಬರೋದಕ್ಕೆ ನಾ ಸಾಕಷ್ಟು ಕಾರಣಗಳಿತ್ತು. ಈತ ಮಹಾಭ್ರಷ್ಟ ಅನ್ನೋದು ಒಂದು ಕಾರಣ, ಮತ್ತೊಂದು ಹಿಂದೆ ಜಡ್ಜ್ಗೆ ಲಂಚ ಕೊಡೋದಕ್ಕೆ ಹೋಗಿದ್ರಲ್ಲ ಆ ವಿಚಾರ, ಎಲ್ಲದನ್ನು ಕೂಡ ಗಮನಿಸಿ ಜಡ್ಜ್ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಜೀವಾವಧಿ ಶಿಕ್ಷೆಯನ್ನ ವಿಧಿಸದೆ ಬಿಟ್ಟಿದ್ದೇ ಹೆಚ್ಚು, ಕನಿಷ್ಠ ಅಂದ್ರೂ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸೋದಕ್ಕೆ ನೀವು ಅರ್ಹರಿದ್ದೀರಿ ಎನ್ನುವಂತ ಮಾತನ್ನ ಜಡ್ಜ್ ಹೇಳ್ತಾರೆ. ಇದರಿಂದ janardhan reddy ತಬ್ಬಿಬ್ಬಾಗಿ ಬಿಡ್ತಾರೆ. ಒಟ್ಟಾರೆ ಇದು ಇಲ್ಲಿವರೆಗೆ ಆದಂತ ವಿಚಾರ. ಮುಂದೇನು ಸಹಜವಾಗಿ ಎಲ್ಲರಲ್ಲೂ ಕೂಡ ಪ್ರಶ್ನೆ ಇರುತ್ತೆ. janardhan reddy ಒಂದು ಈಗ ಜೈಲಿಗೆ ಹೋಗ್ಲೇಬೇಕು, ಮತ್ತೊಂದು ಶಾಸಕ ಸ್ಥಾನದಿಂದ ಸಹಜವಾಗಿ ಇದೀಗ ಅನರ್ಹರಾಗಿದ್ದಾರೆ. ಕಾರಣ, ಎರಡು ವರ್ಷಗಳಿಗಿಂತ ಹೆಚ್ಚು ಶಿಕ್ಷೆಯನ್ನು ವಿಧಿಸಿದಾಗ ಅಥವಾ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದಾಗ ಆ ವ್ಯಕ್ತಿ ಶಾಸಕ ಸ್ಥಾನದಿಂದ ಅನರ್ಹರಾಗ್ತಾರೆ, ಅಪರಾಧಿ ಅಂತ ತೀರ್ಪು ಬಂದ ಬಳಿಕ. ಈಗ janardhan reddy ಏಳು ವರ್ಷ ಶಿಕ್ಷೆ, ಹೀಗಾಗಿ ಶಾಸಕ ಸ್ಥಾನದಿಂದ ಅನರ್ಹರಾಗ್ತಾರೆ. ಅವ್ರ ಮುಂದಿರುವಂತಹ ಆಪ್ಷನ್ ಏನು? ಈಗ ಹೈಕೋರ್ಟ್ಗೆ ಹೋಗಬಹುದು, ಹೈಕೋರ್ಟ್ಗೆ ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅದೇನಪ್ಪಾ ಅಂದ್ರೆ, ಈಗ ಕೋರ್ಟ್ ಕೊಟ್ಟಿರುವಂತ ತೀರ್ಪಿದೆಯಲ್ಲ ಸಿಬಿಐ ಕೋರ್ಟ್, ಆ ತೀರ್ಪಿಗೆ ತಡೆ ನೀಡುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಬೇಕು. ಜಾಮೀನಿಗೋಸ್ಕರ ಯಾಕೆ ಅರ್ಜಿ? ಜೈಲಿನಿಂದ ಹೊರಗಡೆ ಬರೋದಿಕ್ಕೆ. ತಡೆ ಕೋರಿ ಯಾಕೆ ಅರ್ಜಿ? ಶಾಸಕ ಸ್ಥಾನದಿಂದ ಅನರ್ಹನಾಗದೆ ಶಾಸಕ ಸ್ಥಾನದಲ್ಲಿ ಉಳಿದುಕೊಳ್ಳೋದಿಕ್ಕೆ ಅಥವಾ ಬಚಾವಾಗೋದಿಕ್ಕೆ ಎರಡು ರೀತಿಯಾದಂತಹ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹೈಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸಿ ಅದು ವಿಚಾರಣೆಗೆ ಬಂದು ಅವರು ಸಿಬಿಐಗೆ ನೋಟಿಸ್ ಅನ್ನ ಕೊಟ್ಟು ಸಿಬಿಐನವ್ರ ಪ್ರತಿವಾದವನ್ನ ಮಾಡೋದಿಕ್ಕೆ ಕಡಿಮೆ ಅಂದ್ರೂ ನನ್ನ ಪ್ರಕಾರ ಒಂದು ಹದಿನೈದು ದಿನಗಳ ಕಾಲ ಟೈಮ್ ತೆಗೆದುಕೊಳ್ಳುತ್ತೆ. ಹೀಗಾಗಿ ಅಷ್ಟು ದಿನಗಳವರೆಗಂತೂ janardhan reddy ಜೈಲಿನಲ್ಲಿ ಕಾಲ ಕಳೆಯಲೇಬೇಕಾಗತ್ತೆ. ಅನಂತರ ಗೊತ್ತಿಲ್ಲ, ಹೈಕೋರ್ಟ್ ಜಾಮೀನು ಕೊಟ್ಟರು ಕೊಡಬಹುದು, ಕೊಡದೇ ಇರಬಹುದು. ಇತ್ತೀಚೆಗೆ ಕಾಂಗ್ರೆಸ್ನ ಕಾರವಾರ ಶಾಸಕ ಸತೀಶ್ ಸೈಲ್ ಅವರಿಗೂ ಶಿಕ್ಷೆ ಪ್ರಕಟ ಆಗಿತ್ತು, ಹೋದ್ರು, ಜಾಮೀನು ತಗೊಂಡು ವಾಪಸ್ ಬಂದ್ರು, ಅವ್ರ ತೀರ್ಪಿಗೂ ಕೂಡ ತಡೆ ಬಿದ್ದ ಹಾಗಿದೆ. ಈಗ ಅವತ್ತು ಬಹಳ ಇದಾಗಿತ್ತು, ಓ ಜೈಲಿಗೆ ಹೋದ್ರು ಅಂತೇಳಿ ಅದೆಲ್ಲವೂ ಕೂಡ ಆಗಿದೆ. ಹೀಗಾಗಿ janardhan reddy ವಿಚಾರದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಈಗ ಹೈಕೋರ್ಟ್ನಲ್ಲಿ ಏನಾದ್ರೂ ಅವರಿಗೆ ಜಾಮೀನು ಸಿಕ್ಕಿಲ್ಲ ಅಥವಾ ಅವರ ಶಿಕ್ಷೆಗೆ ತಡೆ ನೀಡಿಲ್ಲ ಅಂತಾದ್ರೆ ಕೊನೆಯದಾಗಿ ಸುಪ್ರೀಂ ಕೋರ್ಟ್ಗೆ ಹೋಗೋದಿಕ್ಕೂ ಕೂಡ janardhan ರೆಡ್ಡಿಗೆ ಅವಕಾಶ ಇರುತ್ತೆ. ಈ ರೀತಿಯಾಗಿ janardhan reddy ಮುಂದೆಯೂ ಕೂಡ ಒಂದಷ್ಟು ಆಯ್ಕೆಗಳಿದ್ದಾವೆ. ಅಲ್ಲೆಲ್ಲೂ ಕೂಡ ಜಾಮೀನು ಸಿಕ್ಕಿಲ್ಲ ಅಂತಾದ್ರೆ ಅಥವಾ ಅವರ ಇದಕ್ಕೆ ತಡೆ ಬಿದ್ದಿಲ್ಲ ಅಂತಾದ್ರೆ ತೀರ್ಪಿಗೆ janardhan reddy ಶಾಸಕ ಸ್ಥಾನ ಕಳ್ಕೊಳ್ಬೇಕಾಗತ್ತೆ, ಸುದೀರ್ಘ ಅವಧಿಯವರೆಗೆ ಜೈಲಲ್ಲಿ ಕಾಲ ಕಳಿಬೇಕಾಗತ್ತೆ. ಅಲ್ಲಿಗೆ ರಾಜಕೀಯ ಬದುಕು ಅಥವಾ ಓರ್ವ ಭ್ರಷ್ಟನ ರಾಜಕೀಯ ಬದುಕು ಸರ್ವನಾಶ ಆದಂತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.